ನಾನು ನಿಮ್ಮ Madhupriya Gowda. ಇತ್ತೀಚೆಗೆ ನಡೆದಂತಹ ಸಕಲೇಶ್ಪುರ ಭಾಗದಲ್ಲಿ ನಮ್ಮ ವೈಲ್ಡ್ ಭೀಮಾ ಆನೆ ವರ್ಸಸ್ ಕ್ಯಾಪ್ಟನ್ ಆನೆ ಇವರಿಬ್ಬರ ಮಧ್ಯ ಜಗಳ ನಡೆಯುತ್ತೆ, ಕಾದಾಟ ನಡೆಯುತ್ತೆ. ಎರಡು ಆನೆಗಳು ಮದದಲ್ಲಿರೋ ಕಾರಣದಿಂದ ಅವರು ತುಂಬಾ ಫೈಟ್ ಮಾಡ್ಕೊಳ್ತಾರೆ. ಇದೇ ನೀಲಗಿರಿ ಮರಕ್ಕೆ ನಮ್ಮ ವೈಲ್ಡ್ ಭೀಮಾ ಗುದ್ಕೊಳ್ತಾನೆ, ಅವನ ಕೋರೆಯನ್ನು ಕಳ್ಕೊತಾನೆ. ಇದು ತುಂಬ ದುಃಖಕರವಾದ ಸಂಗತಿ. ನನಗೆ ಎಷ್ಟು ನೋವು ಪಡ್ತಾ ಇದ್ದಾನೋ ಗೊತ್ತಿಲ್ಲ. ಎಪ್ಪತ್ತೆರಡು ಗಂಟೆಗಳ ಕಾಲ ಆಗಿದೆ, ಅವನು ಊಟ ಮಾಡಿಲ್ಲ, ನೀರು ಕುಡ್ದಿಲ್ಲ, ತುಂಬ ಅವನು ನೋವಲ್ಲಿದ್ದಾನೆ. ದಯವಿಟ್ಟು ಫಾರೆಸ್ಟ್ ಆಫೀಸರ್ಗೆ ಮನವಿ, ಅವನಿಗೆ ಆದಷ್ಟು ಬೇಗ ಚಿಕಿತ್ಸೆ ಕೊಡಿ. ಹಾಗೂ ಸರ್ಕಾರದಲ್ಲೂ ಕೂಡ ಒಂದು ಮನವಿ, ಅವನಿಗೆ ಬೇಗ ನಿರ್ಣಯ ತಗೊಂಡು ಚಿಕಿತ್ಸೆಯನ್ನು ಕ್ರಮ ತಗೊಳ್ಳೇಬೇಕಾಗತ್ತೆ. ಇಲ್ಲ ಮುಂದಿನ ದಿನಗಳಲ್ಲಿ ಅವನಿಗೆ ತುಂಬ ಕಷ್ಟ ಆಗುತ್ತೆ. ನಮಗೆ ಒಂದು ಹಲ್ಲು ಹೋದರೆ ಎಷ್ಟು ನೋವಾಗುತ್ತೆ, ಎಷ್ಟು ಪೇಯ್ನ್ ಆಗುತ್ತೆ. ನಾವು ಹಾಗೆ ಬಿಟ್ಟರೆ ಆಗುತ್ತಾ? ಹಾಗೆ ಅವನು ಅಲ್ವಾ, ಅವನು ನಮ್ಮಂಗೆ ಅಲ್ವಾ, ಯಾರ ಹತ್ರ ಹೇಳ್ಕೊಳ್ತಾನೆ? ಮೂಕ ಪ್ರಾಣಿಗಳು. ದಯವಿಟ್ಟು ನಿಮ್ಮೆಲ್ಲರ ಮನವಿ, ಇದಾದಷ್ಟು ಶೇರ್ ಮಾಡಿ, ಗೊತ್ತಾಗಬೇಕು ಎಲ್ಲರಿಗೂ ಕೂಡ. ಸಪೋರ್ಟ್ ಮಾಡಿ ಈ ನಮ್ಮ ವೈಲ್ಡ್ ಭೀಮಾ ಆನೆಗೆ.
ಭೀಮಾ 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 ಬಿಕ್ಕೋಡು ಒಂದು ಏನ್ ಈತ ಇದು ಹೈಟು
ಏ ಇತ್ಲಾಗೆ ಬರ್ತಿದ್ದಾನೆ ಅವನು.
ಇಲ್ಲ, ಸೈಲೆಂಟ್ ಪಾಪ.
ಸೊಂಡ್ಲೆ ಗಿಂಡ್ಲೆ ಇದ್ ಮಾಡ್ಕೊಂಡು ಪಾಪ.
ಗಾಯ ಐತೆ, ಗಾಯ ಬಿಟ್ಟಿತೆ, ಕೋರೆ ಮುರಿದೋಗಿ.
ಥೋ. ಆ.
ಭೀಮಣ್ಣ ಭೀಮಣ್ಣ
ಹ್ಮ್.
ರೋಡಲ್ಲೇ
ಅಯ್ಯಪ್ಪ.
ಬಾ ಬಾ ಬಾ. ಅಲ್ಲಿ ಫಾರೆಸ್ಟ್ ಜೀಪ್ ಐತೆ ರೋಡಲ್ಲಿ, ಫೆನ್ಸಿಂಗ್ ನೋಡ್ಕೊಂಡು ಹೋಗ್ತಾ ಇದ್ದಾನೆ.
ಎಲ್ಲ ಎಲ್ಲ ಇಲ್ಲೇ ಐತಲ್ಲ ಜೀಪು.